ನಮಸ್ಕಾರ ಇವರೇ, ನಿಮ್ಮ ಹೆಸರು ಗೊತ್ತಾಗಿಲ್ಲ?
ನಮ್ಮ ಹೆಸರು ಮಲ್ಲಿಕಾರ್ಜುನ ಸರ್.
ಮಲ್ಲಿಕಾರ್ಜುನ ಅಂತೇಳಿ, ಬಿಜಾಪುರ ಅಲ್ವಾ?
ಹಾ ಸರ್, ಹಾ ಬಿಜಾಪುರ ಅವ್ರು.
ಓಕೆ, ತುಂಬ ಒಳ್ಳೆಯದಾಯಿತು. ನೀವು ramesh sharma ಅವ್ರ ಹತ್ರ ಒಂದು tayata ತಗೊಂಡಿದ್ದೀರಾ.
ಹಾ ಹೌದು, ಎಸ್ ಸರ್.
ಆ tayata ತಗೊಂಡಾದಮೇಲೆ ಮನೆ ಕಡೆ ನಿಮ್ಮ ಮನೆಯಲ್ಲಿ ಸುಮಾರು ಬದಲಾವಣೆ ಆಗೈತೆ ಅಂತ ಹೇಳಿದ್ರು. ಮತ್ತು ನಿಮ್ಮ ತಂದೆಯವ್ರದ್ದು ಸಣ್ಣದಾಗಿ ಒಂದು ಟೀ ಶಾಪ್ ಏನೋ ಇತ್ತು, ಅದು ಸ್ವಲ್ಪ ಚೆನ್ನಾಗಿ ಬಿಸ್ನೆಸ್ ಆಗ್ತಾಯಿದೆ ಅಂತ ಹೇಳಿದ್ರು.
ಹೌದು ಸರ್.
ಸೊ ನಿಮಗೂ ಕೂಡ ಸುಮಾರು ಬದಲಾವಣೆಗಳಾಗಿರೋ ಅನುಭವಗಳನ್ನ ನೀವು ಹೇಳಬೇಕು ಅಂತ ನಮ್ಮ ಜೊತೆ ಇದ್ದೀರಾ.
ಹಾ ಹೇಳ್ತೀನಿ ಸರ್. Yes sir.
So ಈಗ ನಮ್ಮ ವೀಕ್ಷಕರ ಮುಂದೆ ನಾನು ಡೈರೆಕ್ಟಾಗಿ ರೆಕಾರ್ಡ್ ಮಾಡ್ಕೊತಾ ಇದ್ದೀನಿ ನಿಮ್ಮ ಮಾತುಗಳನ್ನ. ಏನೆಲ್ಲ ಒಳ್ಳೆಯದಾಯಿತು ಮತ್ತು ಅದೊಂದು tayata ನಿಮ್ಮ ಮನೆಗೆ ಬಂದ ಮೇಲೆ, ನಿಮಗೆ ಸೇರಿದ ಮೇಲೆ ಏನು ಚೇಂಜಸ್ ನಿಮ್ಮ ಮನೆ ನಿಮ್ಮಲ್ಲಿ ಕಂಡಿದ್ದೀರಾ?
Yes sir. ಹಾ ಸರ್, ನಮ್ಮ ಮೊದಲೇ tayata ತಗೋಕ್ಕಿಂತ ಮುಂಚೆ ನಾನು ಬಹಳ ಮಾನಸಿಕವಾಗಿ ಕುಗ್ಗಿದೆ ಸರ್.
ಹ್ಞೂ
ಮಾನಸಿಕವಾಗಿ ದೈಹಿಕವಾಗಿ ಬಹಳ ಕುಗ್ಗಿದೆ ಸರ್. ಫುಲ್ ನೋವಲ್ಲಿದೆ ಸರ್. ಈ tayata ತಗೊಂಡ್ಮೇಲೆ ನನ್ಗೆ ಫುಲ್ ಇಂಪ್ರೂವ್ಮೆಂಟ್ ಆಯ್ತು ಸರ್.
ಹ್ಞೂ
ನಾನು ಮೊದ್ಲೇ ಏನು ಕೆಲಸ ಮಾಡ್ತಿದ್ದಿಲ್ಲ ಸರ್.
ಹ್ಞೂ ಹ್ಞೂ
ನಾ ಮೊದ್ಲೇ ಡಿಗ್ರಿ ಈಗ ಡಿಗ್ರಿ ಕಂಪ್ಲೀಟ್ ಲಾಸ್ಟ್ ಇದ್ದೆ ಸರ್. ನಾ ಏನ್ ಮಾಡುದು ಏನ್ ಮಾಡುದಪ್ಪ ಏನ್ ಫುಲ್ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದೆ ಸರ್, ಮೆಂಟಲಿ ಸರ್.
ಹ್ಞೂ ಹ್ಞೂ ಏನು ಜಾಬ್ ಇಲ್ಲ ಅಂತನಾ?
ಜಾಬ್ ಇಲ್ಲ ಸರ್, ನಾನು ಮಾನಸಿಕವಾಗಿ ಕುಗ್ಗಿದ್ದೆ ಸರ್. ನಾ ಏನೇನೋ ನನ್ಗೆ ಕನಸಲ್ಲಿ ಬಂದು ಕಾಡೋದು ಇದು ಮಾಡೋದು ಮಾಡ್ತಿದ್ದೆ ಸರ್.
ಹಾಂ, ಓಕೆ, ಹಾಂ ಹಾಂ ಹಾಂ.
ಮೂಢನಂಬಿಕೆಗಳು ಸರ್ ಫುಲ್.
ಅಂದರೆ ನಿಮಗೆ ಏನೋ ತೊಂದರೆ ಆಗೈತೆ ಅನ್ನೋ ಥರ ನೀವೇ ಭಯಪಟ್ಟಿದ್ರಿ.
ಹಾ ಭಯ ಪಡೋದು, ಸಡನ್ಲಿ ಏನ್ರ ಯಾರ ಏನ್ರ ಅಂದ್ರೆ ಫುಲ್ ಇದು ಮಾಡೋದು ಸರ್.
ಹ್ಞೂ
ಯಾರ ಹಿಂಗ ಏನ್ರ ಸತ್ಯದ ಬಗ್ಗೆ ಏನ್ರ ಹಿಂಗ ಹೇಳಿದ್ರ ಅದ್ರ ಬಗ್ಗೆ ನಾ ಫುಲ್ ಭಯ ಭಯ ಪಟ್ಕೊತಿದ್ದೆ ಸರ್.
ಓಕೆ.
ಈ tayata ತಗೊಂಡು ನನಗೆ ಫುಲ್ ಇದಾಗಿದ್ದೀನಿ ಸರ್. ಫುಲ್ ಧೈರ್ಯ ಬಂದಿದೆ ಸರ್. ಮಾನಸಿಕವಾಗಿ ಫುಲ್ ಬಲಿಷ್ಠ ಆಗಿದ್ದೀನಿ ಸರ್. ದೈಹಿಕವಾಗಿ ಫುಲ್ ಬಲಿಷ್ಠ ಆಗಿದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಮತ್ತೆ ನನ್ಗೆ ಈ tayata ಕಟ್ಕೊಂಡ್ಮೇಲೆನೆ ನನ್ಗೆ ಒಂದು ಕೆಲಸ ಸಿಕ್ತು ಸರ್.
ಹ್ಞೂ
ಈಗ ನನ್ಗೆ ಸ್ಯಾಲ್ರಿ 25,000 ರೂಪಾಯಿ ಇದೆ ಸರ್.
ಸೂಪರ್, ಒಳ್ಳೇದಾಯ್ತಲ್ಲ. ಮನೆ ಕಡೆ ಎಲ್ಲ ನೋಡ್ಕೋಬೋದು ನೀವು ನೀಟಾಗಿ.
ಹೌದು, ಫುಲ್ ಮನೆ ಜವಾಬ್ದಾರಿ ನಾನೇ ಹೊತ್ಕೊಂಡಿದ್ದೀನಿ ಸರ್. ಮತ್ತೆ ನಮ್ಮ ಪಪ್ಪಾರು ನಮ್ ಜೊತೆ ಇದ್ದಿದ್ದಿಲ್ಲ ಸರ್ ಮೊದಲೇ.
ಒಳ್ಳೇದಾಯ್ತು. ಹ್ಞೂ ಹ್ಞೂ
ನಮ್ಮ ಅತ್ತೆಯರ ಕಡೆ ಇದ್ರು ಸರ್. ಈ tayata ಕೊಟ್ಕೊಂಡ್ಮೇಲೆ ನಮ್ಮ ಮನೆಗೆ ಒಂದಿಟ್ಟದು ಕಾಯಿದೇನು ಕೊಟ್ಮೇಲೆ ಕಟ್ಟಿದ ಮೇಲೆ ಸರ್ ನಮ್ಮ ಮನೆ ನಮ್ಮ ಅಪ್ಪ ನಮ್ ಕಡೆ ಬಂದಿದ್ದಾರೆ ಸರ್.
ಹ್ಞೂ
ಇವಾಗ
ಒಳ್ಳೇದಾಯಿತು. ಹ್ಞೂ
ಒಳ್ಳೇದಾಗಿದೆ ಸರ್. ಮತ್ತೆ ನಮ್ಮ ಮಮ್ಮಿಗೂ ಹೆಲ್ತ್ ಇಶ್ಯೂ ಆಗಿತ್ತು ಸರ್.
ಹ್ಞೂ
ಇಲ್ಲೇ ತೋರಿಸಿ ಸರ್ ಇದು ಕೊಟ್ಟಿದ್ರು ಸರ್, ಔಷಧಿ ಅದು ಇದು ಕೊಟ್ಟಿದ್ರು ಸರ್. ನಮ್ಮ ಮಮ್ಮಿ ಕೊಟ್ಮೇಲೆ ನಮ್ಮ ಮಮ್ಮಿನೂ ಫುಲ್ ಗುಣಮುಖ ಆಗಿದ್ದಾರೆ ಸರ್ ಇವಾಗ.
ಹ್ಞೂ ಏನಾಗಿತ್ತು ಅಮ್ಮ ಅವ್ರಿಗೆ?
ನಮ್ಮ ಅಮ್ಮವ್ರಿಗೆ ಇದು ರೀ, ನನ್ಗೂ ಹೆಂಗ್ ಕಾಡ್ತಿತ್ತ ನಮ್ಮ ಮಮ್ಮಿಗೂ ಹಂಗೆ ಕಾಡ್ತಿತ್ತು ಸರ್.
ಅಂದರೆ ಕೆಟ್ಟ ಕನಸುಗಳ ಮನೆಯಲ್ಲಿ?
ಮತ್ತೆ ಹಾ ಮನೇಲಿ ಒಂದ್ ಸ್ವಲ್ಪ ಇದು ಕೆಟ್ಟ ಕನಸುಗಳು ಸರ್, ಹಿಂಗ ದೆವ್ವ ಪಿಶಾಚಿ ಆ ತರ ನಮ್ಮ ಮನೇಲಿ ಕಾಡ್ತಿತ್ತು ಸರ್.
ಓಕೆ.
ಅದರಿಂದ ನನ್ ಫಸ್ಟ್ ನನ್ಗೆ ಆಯ್ತು, ನನ್ನಿಂದ ನನ್ನ ಆರಾಮ ಆದ್ಮೇಲೆ ನಮ್ಮ ಮಮ್ಮಿಗೆ ಆಯ್ತು ಸರ್.
ಅಂದರೆ ಮನೆ ವಾತಾವರಣದಲ್ಲೇ ತುಂಬ ಭಯ ಇತ್ತು ನಿಮಗೆ, ಮನೆಯಲ್ಲೇ ತೊಂದರೆಗಳಿರೋ ಥರ.
ಹಾ ಫುಲ್ ಭಯ ಸರ್. ಫುಲ್ ಏನ್ ಬದುಕ್ಬೇಕು ಬದುಕ್ಬಾರ್ದು, ಫುಲ್ ಸಾಯಿ ಮೂಮೆಂಟ್ಗೆ ಬಂದಿದ್ದೇವೆ ಸರ್ ನಾವು.
ಹ್ಞೂ ಹ್ಞೂ ಅಯ್ಯೋ.
ಇನ್ನೇನ ಜೀವ ಹೋಗ್ತಿದೆ. ಒಂದೊಂದ್ಸಲ ಕನ್ಸಲ್ಲಿ ಸರ್ ನಮ್ಗೆ ಫುಲ್ ಡಿಪ್ರೆಷನ್ ಏನೇನೋ ಉರ್ಲಾಕೋಬೇಕು ಆ ತರ ಈ ತರ ಕನ್ಸು ಆ ತರ ಬೀಳ್ತಿತ್ತು ಸರ್ ನಮ್ಗೆ.
ಹ್ಞೂ ಅಂದರೆ ನಿಮಗೇನು ಕೆಟ್ಟ ಕನಸುಗಳೇ ಎಲ್ಲ ಒಳ್ಳೇದೇನು ಬರ್ತಾ ಇಲ್ಲ.
ಇವು ಅವಾಗ ಏನೂ ಆಗ್ತಿದ್ದಿಲ್ಲ ಸರ್. ಇವಾಗ ಮಾತ್ರ ಸರ್ ಅದು ಒಂದ್ ಎಳ್ಳು ಕಾಳಷ್ಟು ನಮ್ಮಲ್ಲಿಲ್ಲ ಸರ್.
ಹ್ಞೂ ಹ್ಞೂ.
ಫುಲ್ ಸರ್ ಇಂದಾನೆ ಸರ್, ಶರ್ಮಾ ಸರ್ ಇಂದ ನಮ್ಗೆ ಫುಲ್ ಆರಾಮಾಗಿದೆ ಸರ್.
ತುಂಬ ಒಳ್ಳೆಯದಾಯಿತು. ಎಷ್ಟು ದಿನಗಳಲ್ಲಿ ಈಗ tayata ತೊಗೊಂಡು ಎಷ್ಟು ದಿನಗಳಲ್ಲಿ ಚೇಂಜಸ್ ಕಾಣಿಸಿದ್ದು ನಿಮಗೆ?
tayata ತಗೊಂಡ್ಮೇಲೆ ನಮ್ಗೆ ಒಂದ್ ಮಂತ್ಲಿ ಜಲ್ದಿ ಫುಲ್ 100% ಇದಾಗಿದೆ ಸರ್.
ಒಂದೇ ತಿಂಗಳಲ್ಲಿ ನಿಮಗೆ ಚೇಂಜಸ್ ಕಾಣಿಸಿದೆ?
ಫುಲ್ ಚೇಂಜಸ್ ಕಾಣಿಸಿದೆ ಸರ್. ಈಗ 100% ನಾ ಮನ್ಸಾಗಿದ್ದೀನಿ ಸರ್.
ಹ್ಞೂ.
ಅದು ಎಳ್ಳು ಕಾಳಷ್ಟು ನನ್ ಕನಸು ಮನ್ಸನೇ ಬರ್ತಾ ಇಲ್ಲ ಸರ್.
ಅಂದರೆ tayataನ ನೀವು ಬಂದು ಬೆಂಗಳೂರಲ್ಲಿ ತೊಗೊಂಡಿದ್ದ ಇಲ್ಲ ಕೊರಿಯರಲ್ಲಿ ಕಳಿಸ್ಕೊಟ್ಟಿದ್ದ ನಿಮಗೆ?
ಕೊರಿಯರ್ ಅಲ್ಲಿ ಕಳಿಸ್ಕೊಟ್ಟಿದ್ದಾರೆ ಸರ್.
ಸೊ ಅವರು ಫಿಸಿಕಲಿ ನಿಮಗೆ ಟಚ್ಚೇ ಇಲ್ಲ, ಕೊರಿಯರಲ್ಲಿ tayata ನಿಮ್ಗೆ ಕಳಿಸ್ಕೊಟ್ಟಿದ್ದಾರೆ.
ಹಾ, ಫಿಸಿಕಲಿ ಟಚ್ ಇದಿಲ್ಲ ಸರ್. ನಾವು ಮುಖ ಮುಖ ಅವ್ರದ್ದು ನೋಡಿಲ್ಲ ಸರ್.
ಹ್ಞೂ ಹ್ಞೂ
ನಾವು
ಹ್ಞೂ ಹ್ಞೂ ಹ್ಞೂ
ಇದು ಕೊರಿಯರ್ ಅಲ್ಲೇ ಇದು ಮಾಡಿದಾರೆ ಸರ್.
ಹ್ಞೂ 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 ಹ್ಞೂ
ತುಂಬಾ ಒಳ್ಳೇದಾಗಿದೆ ಸರ್ ಅವರಿಂದ ನಮ್ಗೆ. ಈಗ ಫುಲ್ ಹೆಲ್ದಿ ಆಗಿದೆ ಸರ್, ಫುಲ್ ಆಕ್ಟಿವ್ ಇದ್ದೀನಿ ಸರ್.
ಹ್ಞೂ
ಈಗ ನಾ ಕೆಲಸ ಸೇರಿದ ಮ್ಯಾಗೆ ಮೊದಲೇ ಈಗ CR ಇದ್ದೀನಿ ಸರ್ ನಾನು.
ಹ್ಞೂ ಹ್ಞೂ ಹ್ಞೂ.
ಇನ್ನೊಂದ್ 4 ತಿಂಗಳ ಸೀನಿಯರ್ CR position ಕೊಡ್ತಾರೆ ಸರ್. ಮತ್ತೆ 4,000 ರೂಪಾಯಿ ಹೆಚ್ಚಾಗ್ತದೆ ಸರ್ ಪೇಮೆಂಟ್.
ಒಳ್ಳೇದಾಯಿತು. ಮತ್ತು ಕುಟುಂಬಕ್ಕೆ ನಿಮಗೆ ಅಷ್ಟು ಮಟ್ಟಿಗೆ ಆದಾಯ ಇದ್ದರೆ ನಡ್ಕೊಂಡು ಹೋಗುತ್ತೆ.
ಫುಲ್ ಕುಟುಂಬಕ್ಕೆ ಇದಾಗಿದೆ ಸರ್. ಇವಾಗ ಮತ್ತೆ ಎಜುಕೇಶನ್ ಡಿಗ್ರಿ ಕಂಪ್ಲೀಟ್ ಆಯ್ತು ಸರ್.
ಹ್ಞೂ ಹ್ಞೂ.
ಈಗ ಮತ್ತೆ MA admission ಮಾಡಿದ್ದೀನಿ ಸರ್.
ಒಳ್ಳೇದಾಯಿತು, ಒಳ್ಳೇದಾಯಿತು. ಎಲ್ಲ ಒಳ್ಳೆಯದೇ ನಡೀತಾ ಇದೆ.
ಹಾ, ಒಳ್ಳೇದೇ ನಡೀತದೆ ಸರ್. ಮತ್ತೆ ಇವಾಗ ಆರ್ಮಿ ಎಕ್ಸಾಮ್ ಕ್ಲಿಯರ್ ಆಗಿದೆ ಸರ್. ಈಗ ಫಿಸಿಕಲ್ ಇದೆ ಸರ್ ನೆಕ್ಸ್ಟ್ ಮಂತ್.
ಹ್ಞೂ. ಸೊ ಅಲ್ಲಿ ಹೋಗ್ತಾ ಇದ್ದೀರಾ ಆರ್ಮಿಯಲ್ಲಿ ಜಾಯ್ನ್ ಆಗಬೇಕು ಅಂತ?
ಹಾ, ಆರ್ಮಿಯಲ್ಲಿ ಇದು ಆಗಿದ್ದೀನಿ ಸರ್, ಎಕ್ಸಾಮ್ ಪಾಸ್ ಆಗಿದ್ದೀನಿ ಸರ್. ಇನ್ ಫಿಸಿಕಲ್ ಇದೆ ಸರ್ ನೆಕ್ಸ್ಟ್ ತಿಂಗಳು.
ಹ್ಞೂ ಹ್ಞೂ ಹ್ಞೂ. ಅದರಲ್ಲೂ ಸಕ್ಸಸ್ ಆಗಲಿ ನಿಮಗೆ, ಎಲ್ಲ ಕಡೆ ಹೋಗಿದ್ದ ಕಡೆ ಎಲ್ಲ ಒಳ್ಳೇದಾಗಲಿ.
ಫುಲ್ ಸಕ್ಸಸ್ ಆಗಿ ಫುಲ್ ಇದಾಗಿದೆ ಸರ್.
ಹ್ಞೂ
ಇವಾಗ ಸರ್ ಇಂದಾನೇ ನಮ್ಗೆ ಇದು ಆಗಿದೆ ಸರ್.
ಹ್ಞೂ ಹ್ಞೂ ಹ್ಞೂ.
ಇವಾಗ ಬದುಕ್ಬೇಕು, ಜೀವನದಾಗ ಏನಾರ ಸಾಧಿಸ್ಬೇಕು, ಛಲ ಹುಟ್ಟಿದೆ ಸರ್.
ಸೂಪರ್.
ಹಾ ಸರ್, ಆ ಸರ್ಗೆ ಹೃದಯಪೂರ್ವಕ ಧನ್ಯವಾದಗಳು ಸರ್.
ಸೊ ಅಮ್ಮ ಅವ್ರದ್ದು ಆರೋಗ್ಯ ಇವಾಗ ಸಂಪೂರ್ಣವಾಗಿ ಸರಿ ಹೋಗಿದೆಯಾ ಅಮ್ಮವ್ರದ್ದು ಆರೋಗ್ಯ?
ಅಮ್ಮವ್ರದ್ದು ಇವಾಗ ತೋರಿಸಿದ್ದೀನಿ ಸರ್ ಅಮ್ಮವ್ರಿಗೆ.
ಹ್ಞೂ.
ಇವಾಗ ಏನೋ ಒಂದ್ ತಿಂಗಳು ಕೊಟ್ಟಿದ್ದಾರೆ ಸರ್ ಟೈಮ್. ಇವಾಗ ಜರ ಗುಣಮುಖ ಆಗ್ತಿದಾರೆ ಸರ್ ಮಮ್ಮಿಯರ್, ಅಮ್ಮ ಅವರು ಇವಾಗ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ. ನೀವು ಟ್ರಾವೆಲ್ ಮಾಡ್ತಾ ಇದ್ದಂಗಿದ್ದೀರಲ್ವ, ಯಾವುದೋ ವೆಹಿಕಲ್ ಡ್ರೋನಲ್ಲಿ ಏನು ಟ್ರಾವೆಲ್ ಮಾಡ್ತಾ ಇದ್ದೀರಾ?
ಫಸ್ಟ್ ಇಲ್ಲ ಇಲ್ಲ ಸರ್, ಟ್ರಾವೆಲ್ ಇಲ್ಲ ಸರ್. ನಾವಿಲ್ಲಿ ಬಿಜಾಪುರಲ್ಲಿ ಡ್ಯೂಟಿ ಬಂದಿದ್ದು ಸರ್. ಡ್ಯೂಟಿ ಮುಗಿಸ್ಕೊಂಡು ಊಟಕ್ಕೆ ಬಿಟ್ಟಿದ್ದಾರೆ, ಟಿಫನ್ಗೆ ಬಿಟ್ಟಿದ್ರು.
ಹಾಂ ಹಾಂ. ಅಂದರೆ ರೋಡ್ ಸೈಡಲ್ಲಿ ಸೌಂಡ್ ಬರ್ತಿತ್ತಲ್ಲ, ಅದಕ್ಕೆ ಕೇಳಿದೆ.
ಹಾ, ರೋಡ್ ಸೈಡ್ ಇದ್ದೀನಿ ಸರ್.
ಓಕೆ. ಹ್ಞೂ ಹ್ಞೂ. ಇರಲಿ. ಓಕೆ, ಈಗ ತಂದೆಯವರು ನಿಮ್ಮ ಜೊತೆ ಚೆನ್ನಾಗಿದ್ದಾರೆ?
ಹಾ, ತಂದೆಯವರು ಇವಾಗ ನಮ್ ಜೊತೆ ಚೆನ್ನಾಗಿದ್ದಾರೆ ಸರ್. ಈಗ ಹೊಲನು ನಮ್ಮ ಮೊದಲ ಎಲ್ಲ ಬೆಳೆದಿದ್ ಬೆಳೆ ಎಲ್ಲ ನಮ್ಮ ಅತ್ತೆಯರಿಗೆ ಕೊಡ್ತಿದ್ರು ಸರ್ ನಮ್ಮ ಪಪ್ಪಾರು.
ಹಾಂ.
ಇವಾಗ ನೀ ಏನಾರು ಮಾಡಪ್ಪ, ನೀನೇ ಬೆಳಿ ಇದು ಮಾಡೋದಂಕೆ ನನ್ಗೆ ಜವಾಬ್ದಾರಿ ಕೊಟ್ಟಿದ್ದಾರೆ.
ಹ್ಞೂ. ಪರವಾಗಿಲ್ಲ.
ಹಾ ಸರ್.
ಅಂದರೆ ಮಕ್ಕಳ ಬಗ್ಗೆನೇ ಆಸಕ್ತಿ ಕಳ್ಕೊಂಬಿಟ್ಟಿದ್ರಲ್ಲ ತಂದೆಯವರು.
ಮೊದಲೇ ಮಕ್ಕಳ ಬಗ್ಗೆ ಏನೂ ಇದ್ದಿದ್ದಿಲ್ಲ ಸರ್. ಬರೀ ಅಕ್ಕ ತಂಗಿ, ಅಕ್ಕನ ಮಕ್ಕಳು ತಂಗಿ ಮಕ್ಕಳು ಬರೀ ಅವರಿಗೆ ಬಡ್ದಾಡ್ತಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಇವಾಗ ನನ್ ಮಕ್ಕಳು ಇದು ಅನ್ನೋದು ಇದು ಬಂದಿದೆ ಸರ್ ಅವರಿಗೆ.
ಹ್ಞೂ. ಜ್ಞಾನೋದಯ ಆಗೈತೆ ಬಿಡಿ.
ಇವಾಗ ಮೊನ್ನೆ ನಮ್ ಪಪ್ಪಾರ್ ಕಟ್ಟಿ ಮೇಲೆ ಕೂತಾಗ ಸರ್, ಹೊರಗಡೆ ದೇವ್ರ ಕಟ್ಟಿ ಬಸವನ ದೇವ್ರ ಕಟ್ಟಿದಾರೆ ಇದಂತ ಸರ್.
ಹಾಂ ಹಾಂ.
ಅಲ್ಲಿ ಕೂತಾಗ ನಮ್ಮ ಪರಿಚಯದ ಮುತ್ಯ ಆಯಿ ಮುತ್ಯ ಹಿಂಗಿರ್ತಾರಲ್ಲ ಸರ್, ಅಂಕಲ್ಲು ಅದು ಅವರೆಲ್ಲ ಆಡ್ಸಾಡಕತ್ರ ಸರ್ ನಮ್ಮ ಪಪ್ಪಾಗ್ರಿ.
ಹೌದು ಹೌದು ಹೌದು. ಹೌದಾ?
ಹೊಲ ಮನಿ ನಿಮ್ಮ ಅಕ್ಕ ಅತ್ತಿ ಮಕ್ಳಿಗೆ ಕೊಟ್ಬಿಡಲ್ಲ, ನಿಮ್ಮ ಮಗಗೆ ಯಾಕೆ ಕೊಡ್ತಿ, ನಮ್ಗೆ ಕೊಟ್ಬಿಡತ್ತ ಅವ್ರ ಕಡೆ ನಮ್ಮ ಅತ್ತಿ ಪರವಾಗಿ ಮಾತಾಡಿದ್ರ ಸರ್ ಅವ್ರು ನಮ್ಮ ಪಪ್ಪಾರಿಗೆ.
ಹ್ಞೂ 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 ಹ್ಞೂ.
ಅವಾಗ ನಮ್ಮ ಪಪ್ಪ ಅನ್ನತ್ ಅವ್ರಿಗೆ ಕೊಡಕೋ, ನನ್ಗೆ ಎರಡು ಗಂಡಸ್ ಮಕ್ಳಿದೆ, ನನ್ ಗಂಡಸ್ ಮಕ್ಳಿಗೆ ಕೊಡ್ತೀನಿ ನಾನು ಅಂತ ಅಂದ್ರಿ.
ಅಂದರೆ ನಿಮ್ಮ ಬಗ್ಗೆ ಈಗ ಪ್ರೀತಿ ಬಂದೈತೆ.
ಹಾ, ಈಗ ನಮ್ ಬಗ್ಗೆ ಪ್ರೀತಿ ಮುಂದೆ ಫಸ್ಟ್ ಎಲ್ಲ ನಮ್ ಬಾಳ ಕಷ್ಟ ಕೊಟ್ಟಿದ್ದಾರೆ ಸರ್. ಇವಾಗ ಅವಾಗ ಅರಿವಾಗಿದ್ರಿ ಇವಾಗ ರೀ.
ಒಳ್ಳೇದಾಯಿತು. ಎಷ್ಟು ವರ್ಷ ನೀವು ತಂದೆಯವರು ಈ ಥರ ನಿಮಗೆ ಸಪೋರ್ಟ್ ಇಲ್ದಿರಾಗಿದ್ದು?
ನಮ್ ತಿಳ್ಬಳಕ್ಲಿಂದ ಸಪೋರ್ಟ್ ಇಲ್ಲ ಸರ್.
ಸಣ್ಣ ಹುಡುಗರಿಂದ.
ನಾನು ಯಾವಾಗ ನಾ ಫಿಫ್ತ್ ಕ್ಲಾಸ್ ಅಲ್ಲಿ ಹಿಡ್ಕೊಂಡು ನಮ್ಮ ಅಜ್ಜಿಯರ್ ತಿರ್ಕೊಂಡ್ಬಿಟ್ರಿ.
ಹ್ಞೂ.
ನಮ್ಮ ಅಜ್ಜಿಯರ್ ತಿರ್ಕೊಂಡು ನಮ್ಮ ಅತ್ತಿ ನಮ್ಮ ಪಾಪ ಬೇರೆ ಆಗ್ಬಿಟ್ರಿ, ನಾವ್ ಬೇರೆ ಆಗ್ಬಿಟ್ರಿ ಸರ್.
ಓಕೆ. ಹ್ಞೂ.
5ನೇ ಕ್ಲಾಸಿಂದ ದುಡ್ಕೋತೇವೆ, ಕೆಲಸ ಮಾಡ್ಕೋತ ಬಂದಿನಿ ಸರ್.
ಅಂದರೆ ತುಂಬ ಕಷ್ಟಪಟ್ಟು ಬೆಳೆದಿದ್ದೀರ ನೀವು.
ಫುಲ್ ಕಷ್ಟಪಟ್ಟೆ ಬೆಳೆದಿನಿ ಸರ್.
ಸೊ ಹಂಗಾಗಿ ಇವತ್ತು ಒಳ್ಳೇದಾಗ್ತಾ ಇದೆ, ಒಳ್ಳೇದಾಗಲಿ.
ಇವಾಗ ಒಳ್ಳೇದಾಗ್ತಿದೆ ಸರ್.
ಹ್ಞೂ. ಸೊ
ಇವಾಗ ಜೀವನದಾಗ ಏನಾರ ಸಾಧನೆ ಮಾಡ್ಬೇಕು ಅನ್ನೋದು ಇದು ಬರ್ತದೆ ಸರ್.
ಇಲ್ಲ ಮಾಡಿ, ಇವಾಗ ಮನೆಯಲ್ಲಿ ಇದ್ದಿದ್ದು ತೊಂದರೆಗಳು ಮತ್ತು ಮನೆಯಲ್ಲಿ ಕೆಟ್ಟ ಕೆಟ್ಟದಾಗಿ ಏನೆಲ್ಲ ಕನಸುಗಳು ಅವೆಲ್ಲ ಕ್ಲಿಯರ್ ಆಗಿ ಇವತ್ತು ಶಾಂತವಾಗಿ ಐತೆ ಅಲ್ವಾ?
ಇವಾಗ ಶಾಂತವಾಗಿದೆ ಸರ್. ಮತ್ತೆ ನಮ್ಮ ಮನೆ ದೇವರಿಗೆ ಫುಲ್ ಇವಾಗ ನಂಬಾಕತ್ತಿ ಸರ್.
ಸೊ ಹ್ಞೂ,
ನಮ್ಮ ಮನೆ ದೇವರಿಗೆ ಮಾತು ಅಭಿಷೇಕ ಮಾಡ್ಸಂದ್ರು ಸರ್.
ಒಳ್ಳೇದಾಯಿತು, ಒಳ್ಳೇದಾಯಿತು.
ನಮ್ಮ ಮನೆ ದೇವರಿಗೆ ಅಭಿಷೇಕ ಮಾಡಿಸಿದೆ ಸರ್. ಇವಾಗ ಫುಲ್ ಇದು ಆಗಿದೆ ಸರ್.
ಹ್ಞೂ. ಸೊ ಸಂತೋಷ ಆಯಿತು ನೀವು ಹೇಳಿದ್ದು. tayata ಬಂದ ಮೇಲೆ ನೀವು ಕೂಡ ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಧೈರ್ಯ ಬಂದೈತೆ ಜೀವನದಲ್ಲಿ.
ಫುಲ್ ಸಂತೋಷ ಆಯ್ತು ಸರ್. ಹಾ, ಧೈರ್ಯ ಬಂದಿದೆ ಸರ್.
ಮತ್ತು ಬೇರೆವೆಲ್ಲನೂ ಒಳ್ಳೇದೇ ನಡೀತಾ ಇದೆ ಜೀವನದಲ್ಲಿ.
ಹಾ, ಒಳ್ಳೇದೇ ನಡೀತದೆ ಸರ್.
ಹ್ಞೂ, ಒಳ್ಳೇದಾಯಿತು.
ಇದು ನನ್ಗೆ ಒಳ್ಳೇದ್ ಮಾಡಿದ್ಮ್ಯಾಗೆ ಮತ್ತೆ ಇವಾಗ ಗಾಡಿ ತಗೊಂಡಿನಿ ಸರ್. ಮತ್ತೆ
ಯಾವ ಗಾಡಿ?
ಬಜಾಜ್ CNG sir, ಇವಾಗ ಹೊಸದು ಬಂದಿತ್ತಲ್ಲ ಸರ್ ಗ್ಯಾಸ್ ಮೇಲೆ.
ಹ್ಞೂ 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 ಹ್ಞೂ.
1.5 ಲಕ್ಷ ಕೊಟ್ಟು ಗಾಡಿ ತಗೊಂಡಿದ್ದೀನಿ ಸರ್ ಇವಾಗ ಇದೇ ತಿಂಗಳ ದೀಪಾವಳಿಗೆ ಸರ್.
ಸೂಪರ್ ಸೂಪರ್. ಹ್ಞೂ. ಎಲ್ಲ ನೋಡಿ ಒಳ್ಳೇದೇ, ಮನೆಯಲ್ಲಿ ಎಲ್ಲ ಒಳ್ಳೆ ಕಾರ್ಯಗಳು, ಎಲ್ಲ ಬೆಳವಣಿಗೆ ಆಗ್ತಾ ಇದ್ದೀರಾ ಹಾಗೆ.
ಹಾ, ಆಗ್ತಿದೆ ಸರ್.
ಸೊ ಒಳ್ಳೇದಾಗ್ತಾ ಇದೆ,
ನಾವು ಜೀವನದಲ್ಲಿ ಏನ್ರ ಸಾಧನೆ ಮಾಡ್ಬೇಕು, ನಾಲ್ಕು ಜನಕ್ಕೆ ಸಹಾಯ ಮಾಡ್ಬೇಕು ಅನ್ನೋ ಮನೋಭಾವ ಇದೆ ಸರ್.
ತುಂಬ ಒಳ್ಳೇದಾಯ್ತು. ಆರ್ಥಿಕವಾಗಿ ಈ ಥರ ಅಭಿವೃದ್ಧಿ ಆದರೆ ಜೀವನ ಎಲ್ಲೋ ಒಂದು ಕಡೆ ಬದಲಾಗುತ್ತೆ.
ಅದೇ ಸರ್.
ನಿಮ್ಮದು ಒಂದು ಇವಾಗ ಒಳ್ಳೆ ಜಾಬು ಕೂಡ ಒಳ್ಳೆ ಜಾಬೇ ಸಿಕ್ಕಿದೆ.
ಹಾ, ಒಳ್ಳೆ ಜಾಬ್ ಸಿಕ್ಕಿದೆ sir.
ಸೊ ಒಳ್ಳೇದಾಯ್ತು. ಮತ್ತು ನಿಮ್ಮ ಅನುಭವ ನಮ್ಮ ವೀಕ್ಷಕರ ಮುಂದೆ ಶೇರ್ ಮಾಡಿದ್ದೀರಾ, ತುಂಬ ಸಂತೋಷ ಆಯಿತು.
Thanks sir, thank you, thank you sir.
ನಮಸ್ಕಾರ. ನಮಸ್ಕಾರ.
ನಮಸ್ತೆ.
ಹಾಂ, ಯಾವ ಥರದ್ದು tayata ಕೊಟ್ಟಿದ್ದು ನೀವು ರಮೇಶ್ ಅವ್ರು ಇವ್ರಿಗೆ?
ಸರ್, ಇವ್ರಿಗೆ ಆ್ಯಕ್ಚುಲಿ ಈ ಹುಡುಗ ಓದಿದ್ರೂ ಕೆಲಸಕ್ಕೆ ಹೋಗ್ತಾ ಇರಲಿಲ್ಲ ಸರ್. ಈ ಹುಡುಗ ಆರಾಮಾಗಿ ಅಲ್ಲಿ ಇಲ್ಲಿ ತಿನ್ಕೊಂಡು ತಿರ್ಕೊಂಡು ಆರಾಮಾಗಿದ್ದ.
ಹ್ಞೂ ಹ್ಞೂ ಹ್ಞೂ
ತಾಯಿಗೆ ಬೇರೆ ಮನೇಲಿ ಅಮ್ಮಗೆ ಬೇರೆ ಹುಷಾರಿಲ್ಲ, ಅವ್ರ ತಂದೆ ಬೇರೆ ಇವ್ರ ಮೇಲೆ ಜ್ಞಾನನೇ ಇದ್ದಿಲ್ಲ ಅವ್ರಿಗೆ.
ಹ್ಞೂ. ಹೌದು.
ಇವ್ರ ಮನೆಗೂ ಬರ್ತಾ ಇರಲಿಲ್ಲ.
ಹ್ಞೂ
ಅದೇ ತಂಗಿ ಮನೇಲಿ ಹೋಗ್ಬಿಟ್ಟು ಅಲ್ಲಿ ದುಡ್ದಿದ್ದೆಲ್ಲ ಅವ್ರಿಗೆ ಕೊಟ್ಕೊಂಡು ಅಲ್ಲೇ ತಿನ್ಕೊಂಡು ಆರಾಮಾಗಿ ಅಲ್ಲಿದ್ದರು ಅವರು.
ಹ್ಞೂ
ತಾಯಿ ಮಗ ಅನ್ನೋದೇ ನೋಡ್ತಾ ಇರಲಿಲ್ಲ.
ಹ್ಞೂ
ಈ ಹುಡುಗ ನಮಗೆ ಫೋನ್ ಮಾಡಿಬಿಟ್ಟು ಈ ಥರ ನಮ್ಮ ಮನೇಲಿ ಪ್ರಾಬ್ಲಮ್ ಇದೆ ಸರ್, ಈ ಥರ ನೋಡಿ ಅಂತ ಹೇಳಿದರು.
ಹ್ಞೂ
ಆಯಿತು, ಒಂದು ಅಪಾಯಿಂಟ್ಮೆಂಟ್ ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಟೋಟಲಾಗಿ ಒಂದು ಅವ್ರಿಗೆ ಏನು ಪರಿಹಾರ ಕೊಡಬೇಕು ಅದನ್ನೆಲ್ಲ ಕೊಟ್ಟೆ. ಅವ್ರ ಜಾತಕನ ಪ್ರೆಡಿಕ್ಷನ್ ಮಾಡಿದೆ. ಅದಾದಮೇಲೆ ಆ ಹುಡುಗನಿಗೆ ಅತಿ ಬೇಗ ಜಾಬ್ ಸಿಗಬೇಕು, ಮತ್ತು ಆ ಜಾಬಲ್ಲಿ ಅವನಿಗೆ ಬೇಗ ಪ್ರಮೋಷನ್ ಸಿಗಬೇಕಂತ ಮಾಡಿದ್ದೆ. ಮತ್ತು ಅವ್ರ ತಾಯಿಗೆ ಆರೋಗ್ಯ ಸರಿ ಹೋಗಲಿ ಅಂತ ಮಾಡಿದ್ವಿ. ಮತ್ತು ಈ ಹುಡುಗನಿಗೆ ಏನೇನು ನಮ್ಮ ಕಡೆಯಿಂದ ಏನೇನು ಐಟಮ್ಸ್ ಇದೆ, ಈಗ ನಮ್ಮ ಹತ್ರ ಬಂದ್ಬಿಟ್ಟು ಒಂದು VIP ವಾಸ್ತು ಕಿಟ್ಟು, ನಾರ್ಮಲ್ ಒಂದು ವಾಸ್ತು ಕಿಟ್ಟು, ಮತ್ತು ಒಂದು 14 ಐಟಮ್ದು ಒಂದು ಮನೆ ಬಾಗಿಲಿಗೆ ಕಟ್ಟೋದು, ಮನೆ ಒಳಗಡೆ ಮೇಯ್ನ್ ಡೋರ್ಗೆ ಸೆಂಟ್ರಲ್ ಕಟ್ಟೋ ಥರ ಒಂದು ಐಟಮ್ ರೆಡಿ ಮಾಡಿದ್ದೀವಿ.
ಹ್ಞೂ ಹ್ಞೂ
ಅದು ತುಂಬ ಪವರ್ಫುಲ್ ಸರ್. ಅದು ನೋಡೋದಕ್ಕೆ ಇಷ್ಟೇ ದಪ್ಪ ಇರುತ್ತೆ, ಚಿಕ್ಕದಾಗಿ ಬ್ಯಾಗ್ ಥರ. ಅದೇನಾಗುತ್ತೆ ಅಂತಂದರೆ ಮನೆಯಿಂದ ಒಳಗಡೆ ಯಾರೇ ಬರಲಿ, ನಾವು ನಮ್ಮ ಮನೆ ಸದಸ್ಯರಾಗಲಿ ಇಲ್ಲ ಹೊರ್ಗಡೆನವ್ರು ಯಾರೇ ಬಂದ್ರೂ ಅದು ನೆಗೆಟಿವ್ಸ್ ಅಲ್ಲೇ ಕಟ್ಟಾಗ್ಬಿಡುತ್ತೆ, ಒಳಗಡೆ ನೆಗೆಟಿವ್ಸೇ ಬರಲ್ಲ. ಈ ಮನೆಗಳಲ್ಲಿ ಯಾವಾಗ ನಮಗೆ ನೆಗೆಟಿವ್ಸ್ ಅತಿ ಹೆಚ್ಚು ಆಗುತ್ತೋ ಆವಾಗ ಹಣಕಾಸಿನ ಅಭಿವೃದ್ಧಿ ಇರಲ್ಲ, ಆರೋಗ್ಯ ಇರಲ್ಲ, ಮನೇಲಿ ಕಿರಿಕಿರಿ ನೆಮ್ಮದಿ ಇರಲ್ಲ. ನೆಗೆಟಿವ್ಸ್ ಎಲ್ಲ ಮನೆಯಿಂದ ಹೊರಗಡೆ ಹೋದ್ರೇ ನಮಗೆ ಮನೆಯಲ್ಲಿ ಶಾಂತವಾಗಿ ವಾತಾವರಣ ಇರೋದು. ಅದಕ್ಕೆ ಒಂದು ಐಟಮ್ನ ರೆಡಿ ಮಾಡಿದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ನಾನು ಅದು VIP ವಾಸ್ತು ಕಿಟ್ಟು ವಿತ್ ಮನೆಗೆ ಬಾಗಿಲು ಕಟ್ಟೋದು, ಅದನ್ನು ನಾನು ನಮ್ಮ ವೀಕ್ಷಕರಿಗೆ ತಂದು ರಿವೀಲ್ ಮಾಡಿ ಮುಂದೆ ತೋರಿಸ್ಕೊಡ್ತೀನಿ. ಅದು ಈ ಹುಡುಗನಿಗೆ ಏನೇನು ಬೇಕು ಕೊಡಬೇಕು ಅದನ್ನೆಲ್ಲ ಕೊಟ್ವಿ. ಅವನಿಗೆ tayata ಕೊಟ್ವಿ. ಮತ್ತು ಅವ್ರ ಅಮ್ಮಗೆ ಆರೋಗ್ಯದ ಸಮಸ್ಯೆ ಇತ್ತು, ಅವ್ರ ಅಮ್ಮಗೆ ಒಂದು tayata ಆರೋಗ್ಯದ ಸಮಸ್ಯೆಗೆ ಸಪ್ರೇಟಾಗಿ ಕೊಟ್ವಿ, ಅದು ಕ್ಲಿಯರ್ ಆಯಿತು. ಮತ್ತು ಅವ್ರ ಅಪ್ಪಗೆ ಒಂದು ಪೂಜೆ ಮಾಡಿದ್ವಿ, ಅವ್ರ ಅಪ್ಪನೂ ಆಟೋಮೆಟಿಕ್ ಬಂದು ಸೇರ್ಕೊಬಿಟ್ರು. ಈಗ ಅವರು ತುಂಬ ಸಂತೋಷವಾಗಿದ್ದಾರೆ. ಆ ಹುಡುಗ ವರ್ಷಾನುಗಟ್ಲೆ ಕೆಲಸಕ್ಕೆ ಹೋಗ್ತಾ ಇರಲಿಲ್ಲ ಸರ್. ಇವಾಗ ಕೆಲ್ಸಕ್ಕೆ ಹೋಗಿ ಹೊಸ ಬೈಕ್ ತೊಗೊಂಡ, 1.5 ಲಕ್ಷ ಕೊಟ್ಟು CNG with petrol ಏನೋ ಹೊಸ್ದಾಗಿ ಬಿಟ್ಟಿದ್ದಾರೆ ಅಂತ ಹೇಳಿದೆ.
ಹ್ಞೂ ಹೌದು ಹೌದು ಹೌದು.
ಒಳ್ಳೇದಾಗ್ಲಪ್ಪ ತಗೊಳ್ಳಿ ಅಂತ ಹೇಳಿದ್ವಿ, ತೊಗೊಂಡ್ರು. ಇವಾಗ ತುಂಬ ಚೆನ್ನಾಗಿದ್ದಾನೆ ಹುಡುಗ, ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ. ಇಮ್ಡಿಯೇಟಾಗಿ ಕೆಲಸ ಸಿಕ್ಬಿಡ್ತು ಸರ್ ಹುಡುಗನಿಗೆ.
ಹ್ಞೂ
ಓದಿನೂ ವೇಸ್ಟ್ ಆಗಿಬಿಟ್ಟಿದ್ದ ಹುಡುಗ, ಪಾಪ ಮಾನಸಿಕ ಹಿಂಸೆ ಆಗ್ಬಿಟ್ಟಿತ್ತು ಅವನಿಗೆ. ಆ ಕಡೆ ತಂದೆ ಮಾತು ಕೇಳಲ್ಲ, ಈ ಕಡೆ ತಾಯಿಗೆ ಅನಾರೋಗ್ಯ, ಮನೇಲಿ ಇವನು ಬೇರೆ, ಮೂರೇ ಜನ ಇರೋದಲ್ವಾ ಸರ್, ಒಂಥರ ಆಗ್ಬಿಟ್ಟಿತ್ತು. ಏನು ತಲೆ ಕೆಡ್ಸ್ಕೊಬೇಡಿ, ಬನ್ನಿ ಒಳ್ಳೇದು ಮಾಡ್ಕೊಡ್ತೀವಿ ಅಂತ. ಆಮೇಲೆ ಸರ್ ನಮ್ಮ ಹತ್ರ ಏನಾಗುತ್ತೆ ಅಂತಂದರೆ ಯಾವುದೇ ಥರ ಸಮಸ್ಯೆ ಇರಲಿ ಸರ್, 100 ಥರ ಸಮಸ್ಯೆ ಇರಲಿ, ನಾನು ಹಿಂದಿನ ಸಂಚಿಕೆಯಲ್ಲೂ ಇದನ್ನೇ ಹೇಳಿದೆ, ಏನೇ ಸಮಸ್ಯೆ ಇರಲಿ, ಈಗ ತಂದೆ ಮಾತು ಕೇಳ್ತಾ ಇಲ್ವಾ, ಇಲ್ಲ ತಾಯಿ ಮಾತು ಕೇಳ್ತಾ ಇಲ್ವಾ, ಇಲ್ಲ ಮಕ್ಕಳು ಮಾತು ಕೇಳ್ತಾ ಇಲ್ವಾ, ಅದಕ್ಕೆ ಇಂಡಿವಿಜುವಲ್ ಆಗಿ ನಾವು ಪೂಜೆ ಮಾಡ್ತೀವಿ. ಪೂಜೆ ಮಾಡಿ ಒಂದು ತಾಯ್ತನ ರೆಡಿ ಮಾಡಿ ಕಳಿಸ್ಕೊಡ್ತೀವಿ. ಕೆಲವರು ಕಟ್ಕೊಳ್ಳಲ್ಲ, ಯಾರು ಮಾಡೋ ಕೆಲವು ಕಟ್ಕೊಳ್ಳೋದಿದ್ರೂ ಪೂಜೆ ಮಾಡ್ತೀವಿ, ಅದು work ಆಗುತ್ತೆ. ಈ ಥರ ಈ ಹುಡುಗನಿಗೆ ತುಂಬ ಪ್ರಾಬ್ಲಮಲ್ಲಿತ್ತು, ಇದು ತುಂಬ work ಆಗಿದೆ ಸರ್ ಹುಡುಗನಿಗೆ. ಆ ಹುಡುಗನೇ ನಿಮ್ಮ ಜೊತೆ ಮಾತಾಡಿ ಅವರ ಅನುಭವನ ಶೇರ್ ಮಾಡಿದ್ದಾರೆ ನಿಮ್ಮ ಜೊತೆ, ತುಂಬ ಒಳ್ಳೆಯದಾಗಿದೆ.
ತುಂಬ ಅನುಭವ ತಗೊಂಡಿದ್ದಾರೆ. ಸೊ ಈಗ tayata ಅಂದರೆ ಸಿಂಪಲ್ ಏನೋ tayata ಕೊಟ್ಟು ಕಳಿಸೋದಲ್ಲ. ಸೊ ರಮೇಶ್ ಅವರು ಅದು ಪರ್ಟಿಕ್ಯುಲರ್ ಏನು ಕೆಲಸ ಮಾಡಬೇಕು, tayata ಏನಕ್ಕೆ ಕಟ್ಕೊತವ್ರೆ, ಅದರ ಉದ್ದೇಶ, ಅದಕ್ಕೆ ಯಾರಿಗ ಏನು ಸಮಸ್ಯೆ ಐತೆ, ಆ ಸಮಸ್ಯೆಗೆ ಸಂಬಂಧಪಟ್ಟಂಗೆ ಅದು ಪರಿಹಾರಕ್ಕೆ ಏನು ಬೇಕು ಅದನ್ನೇ ನೋಡಿ ತಾಯ್ತದಲ್ಲಿ ಅದನ್ನು ರೆಡಿ ಮಾಡಿ ಅದಕ್ಕೆ ಒಂದು ಶಕ್ತಿ ತುಂಬಿ ಅವ್ರಿಗೆ ಗೊತ್ತಿರೋ ವಿದ್ಯೆಯಲ್ಲಿ ಬಳಸಿ, ಸೊ ಅದನ್ನು ಅವರು ಪರಿಹಾರ ಅಂತ tayata ಕೊಡ್ತಾ ಇರೋದು. ಹಾಗಾಗಿ ಅದು ಹೋಗಿದ ತಕ್ಷಣ ಏನು ಆ ಫೋಕಸ್ ಜಾಬ್ ಕೊಟ್ಟಿರುತ್ತೆ ಆ ತಾಯ್ತಕ್ಕೆ, ಆ ಕೆಲಸ ಅದು ಮಾಡ್ತಾಯಿದೆ. ಸೊ ಇವರು ಮಾತಾಡಿದ್ದು ನೋಡಿದ್ರೆ ತುಂಬಾ ಒಂದು ಮಿರಾಕಲ್ ಅವ್ರ ಜೀವನದಲ್ಲಿ ಆಗೈತೆ. ಮನೆಯಲ್ಲಿ ಕೆಟ್ಟ ಕೆಟ್ಟ ಕನಸುಗಳು, ಫ್ಯಾಮಿಲಿನಲ್ಲಿ ತುಂಬ ಚಿತ್ರ ಚಿತ್ರ ಅಂದರೆ ವಿಚಿತ್ರ ಆಗಿತ್ತು ಕುಟುಂಬ. ಇವತ್ತೆಲ್ಲ ಒಂದು ರೀತಿ ಶುದ್ಧವಾಗಿ ಎಲ್ಲರೂ ಒಗ್ಗೂಡಿ ಮನೆಯಲ್ಲಿ ಶಾಂತವಾಗಿ ಅವ್ರ ಬೆಳವಣಿಗೆ ಆಗ್ತಾ ಇದ್ದಾರೆ. ಸೊ ಆ ಥರದ ಅನುಭವ ನಿಮ್ಮ ಮುಂದೆ ಶೇರ್ ಮಾಡಿದ್ದೀವಿ. ಆ ತಾಯ್ತಗಳು ಕೂಡ ಇಲ್ಲಿ ಕೆಲಸ ನಡೀತಾ ಇದೆ, ಅವುಗಳ ಮುಖಾಂತರ ಕೆಲಸಗಳು ಆಗ್ತಾ ಇದ್ದಾವೆ ಅನ್ನೋದು ಗೊತ್ತಾಗುತ್ತೆ. ಸೊ ಇವುಗಳು ಅವಶ್ಯಕತೆ ಇರೋರು ramesh sharma ಅವ್ರ ಹತ್ರ ಅದನ್ನು ಮಾತಾಡಿ, ಸೊ ಅದೇನು ಸಮಸ್ಯೆಗಳಿರುತ್ತೆ ಅದಕ್ಕೆ ಸಂಬಂಧಪಟ್ಟಂಗೆ ಸಪ್ರೇಟಾಗಿ ಅವರು ತಾಯ್ತಗಳು ಮಾಡಿಕೊಡ್ತಾರೆ. ಸೊ ಅದನ್ನು ಪಡ್ಕೋಬೇಕು ಅಂತ ನಾವು ಕೇಳ್ಕೊತೀವಿ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ramesh sharma ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕ.